ತುಂಬ ರುಚಿಯಾಗಿರುವಂತಹ ಮತ್ತು ತಟ್ಟನೆ ಮಾಡುವಂತಹ ಈ ಚಟ್ನಿ ದೋಸೆ, ರೊಟ್ಟಿ, ಚಪಾತಿ, ಇಡ್ಲಿ ಜೊತೆಗೆ ರೈಸಿಗೂ ಸೂಟ್ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಮೊದ್ ನಾನು ಮೊದಲಿಗೆ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನಕಾಯಿಯನ್ನು ಒಂದು ಸ್ವಲ್ಪ ನೀರು ಕುದಿಯೋಕ್ಕಿಟ್ಟು ಅದರಲ್ಲೇ ಹಾಕಿ ಒಂದು ಇಪ್ಪತ್ತು ನಿಮಿಷ ನೆನೆಸ್ತೀನಿ. ಖಾರ ಬೇಕು ಅಂತಂದರೆ ಒಂದು ನಾಲ್ಕು ಗುಂಟೂರು ಮೆಣಸಿನಕಾಯಿನೂ ಹಾಕೋಬೋದು. ಇದು ಮೆಣಸಿನಕಾಯಿನ ಈ ಥರ ನೆನೆಸಿ ಉಪಯೋಗಿಸೋದ್ರಿಂದ ನಮಗೆ ಅದು ಏನು ಖಾರ ಕಡಿಮೆ ಆಗುತ್ತೆ ಮತ್ತು ಗ್ರೇವಿ ಜಾಸ್ತಿ ಆಗುತ್ತೆ. ಸೊ ನಂತರದಲ್ಲಿ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಮೂರು ಟೊಮೆಟೊನ ಕಟ್ ಮಾಡಿ ಇಟ್ಕೋತೀನಿ. ಇದನ್ನೆಲ್ಲ ರುಬ್ಬಬೇಕು. ಸೊ ನಂತರದಲ್ಲಿ ಈ ನೆನೆಸಿಟ್ಟಿರುವಂತಹ ಮೆಣಸಿನಕಾಯಿ ನೋಡಿ ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಸ್ವಲ್ಪ ದಿನ ತನಕ ನಮಗೆ ಸ್ಟೋರ್ ಮಾಡಿಟ್ಕೋಬೇಕು ಅನ್ನೋಂಗಿದ್ರೆ ನೀವು ಮೆಣಸಿನಕಾಯಿನ ಹುರಿದು ತಗೊಳ್ಳಿ. ಯಾಕಂದರೆ ಈ ಥರ ಮಾಡಿದರೆ ಅದನ್ನು ಜಾಸ್ತಿ ದಿನ ನಮಗೆ ಪ್ರಿಸರ್ವ್ ಮಾಡಿ ಇಡೋದಕ್ಕೆ ಆಗೋದಿಲ್ಲ. ನಾನು ಇಲ್ಲಿ ನೆನೆಸಿಟ್ಟಿರುವಂತಹ ಮೆಣಸಿನಕಾಯಿಯನ್ನು ಒಂದು ಮಿಕ್ಸಿ ಜಾರಿಗೆ ತಗೋತಾ ಇದ್ದೀನಿ. ಅದರ ಜೊತೆಗೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಟೊಮೆಟೊ ಮತ್ತು ಬೆಳ್ಳುಳ್ಳಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ರುಬ್ಬೋದಕ್ಕೆ. ಸೊ ನಿಮಗೆ ಜಾಮ್ ಟೊಮೆಟೊ ಆದರೆ ಇನ್ನೊಂದು ಎರಡು ಟೊಮೆಟೊ ಎಕ್ಸ್ಟ್ರಾ ತಗೊಳ್ಳಿ, ಅದು ಸ್ವಲ್ಪ ಹುಳಿ ಕಡಿಮೆ ಇರ್ತದೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ತುಂಡು ಶುಂಠಿಯನ್ನು ಸೇರಿಸಿ ನೈಸಾಗಿ ರುಬ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾನ್ ಬಿಸಿಗಿಟ್ಟಿದ್ದೀನಿ. ನಾನು ತೆಂಗಿನೆಣ್ಣೆನೇ ಉಪಯೋಗಿಸೋದು, ನೀವು ಬೇಕಾದರೆ ಯಾವ ಎಣ್ಣೆಯನ್ನು ಹಾಕ್ಬೋದು ಒಗ್ಗರಣೆಗೆ. ಅದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಸಾಸಿವೆ ಸಿಡಿದ ನಂತರ ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕಿ, ನಂತರದಲ್ಲಿ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದು ಉದ್ದಿನಬೇಳೆಲ್ಲ ಕೆಂಪುಗಾದಾಗ ಸ್ವಲ್ಪ ಕರಿಬೇವನ್ನು ಹಾಕಿ ಅದು ಚೆನ್ನಾಗಿ ಹುರಿದ ನಂತರ ನಾವು ಈ ರುಬ್ಕೊಂಡಿರ್ತೀವಲ್ವ ಟೊಮೆಟೊ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಇದಕ್ಕೆ ಸೇರಿಸಬೇಕು. ನೀರು ಜಾಸ್ತಿ ಹಾಕಬಾರ್ದು, ಇದು ಸ್ವಲ್ಪ ಗಟ್ಟಿಗೆ ಇರಬೇಕು. ಹಾಗಾಗಿ ತುಂಬ ನೀರು ಮಾಡೋದು ಬೇಡ. ಟೊಮೆಟೊದಲ್ಲಿ ನಮಗೆ ರುಬ್ಬುವಾಗ ಎಷ್ಟು ನೀರು ಸಿಕ್ಕಿದೆಯಾ ಅಷ್ಟೇ ಸಾಕು, ಮೇಲೆ ನೀರು ಹಾಕೋದು ಬೇಕಾಗಿಲ್ಲ. ಹಂಗೆ ಹಾಕಿದರೆ ಮತ್ತು ನಮಗೆ ಬೇಯಿಸೋದು ತುಂಬ ಹೊತ್ತು ಹಿಡೀತದೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಚೆನ್ನ ಆಲ್ರೆಡಿ ಉಪ್ಪು ನೋಡ್ಕೊಳ್ಳಿ, ಉಪ್ಪು ನೋಡಿಕೊಂಡು ಬೇಕು ಅಂತಂದರೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಸೈಡ್ಗೆಲ್ಲ ಎಣ್ಣೆ ಬಿಡೋ ತನಕ ನಾವು ಹುರ್ಕೋಬೇ ಅಂದರೆ ಬೇಯಿಸ್ಕೋಬೇಕು. ಸಣ್ಣ ಉರಿಯಲ್ಲೇ ಬೇಯಿಸಿ ಈ ಥರ ನೋಡಿ ಇದು ಆಗ್ತಾ ಬಂತು, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ಹಿಂಗಾದಾಗ ನಾವೊಂದು ಗಾಜಿನ ಬೌಲಲ್ಲಿ ಇಟ್ ಎತ್ತಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ಮೂರು ದಿನ ತನಕ ಇದನ್ನು ಉಪಯೋಗಿಸ್ಕೋಬೋದು, ಏನೂ ಆಗೋದಿಲ್ಲ. ಸೊ ಕೆಂಪು ಚಟ್ನಿ ಒಂದು ರೆಡಿಯಾಗಿದೆ. ಇದ್ರ ಜೊತೆಗೆ ನಾನು ದೋಸೆ ಮಾಡಿದ್ದೀನಿ. ಸೊ ದೋಸೆಗೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ನನ್ನ ಇವತ್ತಿನ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲೇ ಹಾಕಿ. ನಿಮ್ಮ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.